ಎಲ್ಲರಿಗೂ ನಮಸ್ಕಾರ, welcome to welcome back my YouTube channel. ತುಂಬಾ ದಿನ ಆದ್ಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಂಗಳೂರಲ್ಲಿ ಕೋಲ ಆಗ್ತಿದೆ, ಅದ್ರ ಫುಲ್ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನನ್ನ ಅಕೌಂಟ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಫುಲ್ ನೋಡಿ. ಬೈಕಿಗೆ ಪೂಜೆ ಮಾಡ್ತಾ ಇದ್ದೀವಿ. ನೀವು ಯಾವ್ದಾದ್ರು ಟ್ರಿಪ್ಪಿಗೆ ಹೋಗ್ಬೇಕಾರೆ ಫಸ್ಟು ಗಾಡಿಗಳನ್ನ ನೀಟಾಗಿ ತೊಳಸಿ ನೀಟಾಗಿ ದೇವ್ರಿಗೆ ಪೂಜೆ ಮಾಡಿ ಹೋದ್ರೆ ಯಾವುದೇ ಅಡೆತಡೆಗಳು ಬರಲ್ಲ. ಹೋಗ್ತಾ ದಾರಿಯಲ್ಲಿ ಫುಲ್ ಬಿಸಿಲಿತ್ತು ಅಂತ ಅಂದ್ಬಿಟ್ಟು ಒಂದು ಟೋಪಿನ ತಗೊಂಡಿದ್ದೀವಿ. ನೋಡಿ, ಈ ಜಾಗದಲ್ಲಿ ಟೋಪಿನ ತಗೊಂಡ್ವಿ. ಒಂದು ಕೋಲನ ನೋಡ್ಬೇಕು ಅನ್ಕೊಂಡಿದೀವಿ. ಸುಮಾರು ಇವತ್ತು ಇದೇ ರೋಡಲ್ಲೇ ಮೂರರಿಂದ ನಾಲ್ಕು ಕೋಲಗಳು ನಡೀತಿದೆ. ಎಲ್ಲಿಗೆ ಹೋಗೋದು ಅಂತಾನೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಇದು ಜಾತ್ರೆ ಅಂತ ಫುಲ್ಲು ಜೋರಾಗಿ ನಡೆಯುತ್ತೆ. ನಾವ್ ಎಲ್ಲಿಗೆ ಹೋಗ್ಬೇಕಂತಾನೆ ಗೊತ್ತಾಗಂಗಿಲ್ಲ, ಹೋಗ್ತಾ ಇದೀವಿ ಈಗ ಜಸ್ಟ್. ನೀವೆಲ್ಲ ಅನ್ಕೊಂಡಿರ್ತೀರ ದೈವ ಅಂದಿದ ತಕ್ಷಣ ಕೊರಗಜ್ಜ, ಗುಳಿಗ, ಪಂಜುರ್ಲಿ ಅಂತ. ಆದ್ರೆ ದೈವಗಳಲ್ಲೇ ಸಾವಿರಾರು ದೈವಗಳಿದಾವೆ. ಇವತ್ತಿನ ಈ ವ್ಲಾಗ್ ಅಲ್ಲಿ ನಾನು ನಿಮಗೆ ಏನ್ ತಿಳಿಸ್ಕೊಡ್ತೀನಿ ಅಂದ್ರೆ, ಕಾಂತಾರ ಮೂವಿಯಲ್ಲಿ ಯಾವ ರೀತಿ ಶೂಟಿಂಗ್ ಮಾಡಿದಾರೋ ಅದೇ ರೀತಿ ಸೇಮ್ ದೈವಗಳೆಲ್ಲ ಬರುತ್ತೆ, ಯಾವ ರೀತಿ ಇರುತ್ತೆ ಅಂತೇಳಿ ನಾನು ಈ ವ್ಲಾಗ್ ಅಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ನನ್ನ ಅಕೌಂಟ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಂಗಳೂರಿಗೆ ಹೋಗ್ಬೇಕು ಕೋಲ ನೋಡಕ್ಕೆ ಅಂತ ಹೇಳಿ ಹೊರಟಿದ್ದು ನಾವು. ಆದ್ರೆ ಟೈಮು ಸಾಕಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ಕಾರ್ಕಳದಲ್ಲಿ ಒಂದ್ ಕಡೆ ಕೋಲ ನಡೀತಿತ್ತು, ಕಾಡಿನ ಮಧ್ಯದಲ್ಲಿ ಸೂಪರ್ ಆಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಇವತ್ತು. ಕೋಲ ಸ್ಟಾರ್ಟ್ ಆಗಕ್ಕೆ ಇನ್ನು ಎರಡು ಅವರ್ ಟೈಮ್ ಇತ್ತು. ಯಾವ ಊರು ಎಲ್ಲಿ ನಡೀತಿರೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಾರ್ಕಳ ಹತ್ರ ಇರೋ ನಲ್ಲೂರು ಪಾಜೆಗುಡ್ಡೆ ಅನ್ನೋ ಊರಿಗೆ ನಾವು ಬಂದಿದ್ದೀವಿ. ಕೋಲ ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗ್ಬೇಕಂದ್ರೆ ಈ ವಿಡಿಯೋನ ಒಂದೊಂದು ನಿಮಿಷನೂ ಕರೆಕ್ಟ್ ಆಗಿ ನೋಡಿದ್ರೆ ನಿಮಗೆ ಅರ್ಥ ಆಗೋದು. ಈ ಕೋಲದಲ್ಲಿ ಯಾವ್ದೆಲ್ಲ ದೈವಗಳು ಬರುತ್ತೆ ಅಂದ್ರೆ ಅಲೇರ ಪಂಜುರ್ಲಿ ಮತ್ತೆ ಚಾಮುಂಡಿ ಗುಳಿಗ ಬರುತ್ತೆ. ಈಗ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರೋ ಸತ್ಯ ಸಾರಮಣಿ ಅನ್ನೋ ಎರಡು ದೈವಗಳು. ಸಮಯ ಹತ್ತು ಹತ್ತುವರೆ ಹಂಗೆ ಶುರು ಆಯ್ತು ಕೋಲ. ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯ್ತು.
ಈ ಮಣ್ಣು ಪ್ರಕಾರ ವರ್ಷ ಆಟ ಕಟ್ಟು ಕಾಲ ಅರ್ಥ ಮಿಚ್ಚಿರ ಸಿರಿಗಿಂದ ಕತೆ ಅವೇ ಪ್ರಕಾರ ನಿಕಲ ಕರಿಪುನಂಚಿನ ಕಟ್ಟು ಪೊರ್ತು ಪ್ರಕಾರ. ಸ್ವಾಮಿ ಅಲೇರ ಬಂದಿರ್ಲಿ ಈ ಪಾಜಗುಡ್ಡದ ಪುಣ್ಯದ ಮನ್ನಡ ದೇವರ ಕಾದ್ಯನ ಸತ್ಯಲ ನಿಕುಲು ಇನಿಗೋ ವರ್ಷದ ಕಟ್ಟು ಕೊರ್ಪಿನ ಮೋಕೆದ ಗಿಂಡ ಬೇರು ಸಾವಿರ ತಪ್ಪು ಒಪ್ಪುಲು ಮಾನವ ಡಪ್ಪು ಈ ಬೋರ್ತು ಮಾಯ ಸಂದು ಒತ್ತಡ ಉಗ್ರನು ಶಾಂತ ಮಲ್ತೊಲ್ಲೆ ಕಟ್ಟದ ರಾಜ್ಯ ಕಟ್ಟದ ದೈವ ಕಟ್ಟದ ಪ್ರಕಾರ.
ಒರಿದು ಮೈದಿ ಮೈದಿನ ಒರಿ ಹಳೆಯರ ಪಂಜುರ್ಲಿಗೆ ಸಿರಿಗಿಂಡದ ಪೇರು ಗುರುಮಟ್ಟಿನ ತೀರ್ಮಾನದ ಪಾಲ್ಡು ಚಾಕಿರ್ದ ಬಾಲನೆ ಈ ಮಣ್ಣಗೆ ಪರಿಮಲ್ಪ ಬಂದು ಲಪ್ಪೈನ ಬಡಿಯರಿ ಗೊರ್ಪೈನ ಎಣ್ಣೆ ಲೆಪ್ಪೈನ ಬೀರ ಗೋಪಾಯನ ಗಗ್ಗಾರ ಒರುವಾರಡೆ ಬತ್ತಾರ ಗಗ್ಗಾರ ತೆಚ್ಚಿಟ್ಟು ಇರುವಾರಡು ಬತ್ತು ಶಾಂತ ರೀತಿಯ ಉಂತಿಂಚಿ ಹೊರ್ತು ಈ ಹೊರ್ತುಗೆ ವಿಷಯತ್ತ ಅಟ್ಟುವಾರ ಅಮೃತಗಳಿಗೆ ಬಣ್ಣ ಬತ್ತಿರ ಪುಣ್ಯ ಪ್ರಾರ್ಥನೆ ಪರಮಾತ್ಮ ಸ್ವಾಮಿ ಪರಮಾತ್ಮ ವಂಜಿರ್ಲಿ ಏರನ ಒಟ್ಟು ಕಟ್ಟು ಮನವಿನ್ಕ ಸಾಧ್ಯ ಆದವು. ಮೆತ್ತಿ ಈಶ್ವರ ದೇವರನ ಶಾಪ ಪಾರ್ವತಿನ ವರ ಬ್ರಹ್ಮನ ಬರ ಆಯುಷ್ಯದ ಒಟ್ಟು ಜಪತ್ತ ಮಾಲನೆ ಬತ್ತೊಂದು ಧರ್ಮ ಶೋಧನೆಗೆ ಭೂಮಂಡಲಕ್ಕೂ ಜತ್ತೊಂಡವ. ಭೂಮಂಡಲ ಬಿಡ್ಲಿ ಏರಾಯ್ ಸುತ್ತಿಗೆ ಬಿಡ್ಲಿ ಏರಾಯ್ ಸುತ್ತಿಗೆ ಬಿಡ್ಲಿ ಏರಾಯ್ ಮುಗೊತ್ತು.
ಮತ್ತೊಂದರ
ಸ್ವಾಮಿ ಹಳೆಯರ ಬಂಜುರ್ಲಿಯೇ
ಎನ್ನ ಪತ್ತು ಕಮಿಟಿದ ಬಾಲೆಲ್ಡ ಪತ್ತು ಕಮಿಟಿದ ಬಾಲೆಲ್ಡ ಮದ್ದಸರ
ಓ ಬನ್ನಿ ಆ ಮೂರ್ತಿಯೇ
ಅನಾದಿ ಕಾಲದ ಕಟ್ಟಿಯನ್ನ ಪೂರ್ವಕಾಲದ ಪದ್ಧತಿ ಧರ್ಮತ್ತಿನ ನೆಡೆ ನಮ್ಮ ಪುಣ್ಯತ್ತಿನ ಸ್ಥಳ.
ಸತ್ಯವು
ಯೋಗತ್ತನ ಒಂಜಿ ಕುಟುಂಬ ಭಾಗ್ಯತ್ತನ ದೈವ ಯೋಗತ್ತನ ತನುಮಧ್ಯಗೋ ಭಾಗ್ಯತ್ತನ ದೇವರ್ಪಣ ಸಂದರ್ಭದ ಗುಣ.
ಸತ್ಯ.
ವಾರಾಣಿ ಕಾಲದ ಮನ್ನೆಯೇ ವಾರಾಣಿ ಕಾಲದ ಮಾಯನ ಬರ್ಪಣ ನಿರ್ಣಾಯಕ ತಿಕ್ಕಂದು ಮಿತ್ತು ಸ್ವಾಮಿನ ಒಂಜಿ ದಯಗೆತ್ತಂಡ ತೀರ್ಥಬೊಮ್ಮೆ ತನ ಆಧಾರ ಗೆತ್ತಂಡ ಗ್ರಾಮ ದೇವರನ ಬಲಬಾಲಿಕೆನ ಮತ್ತು ಮೈದಿನ ಚಿತ್ರನ ಗಳಿಗೆಯಾದ ಮುಹೂರ್ತ ಪಡಲಿನ ಬುರ್ತಯ ಜಿಡನರತ್ತದ ರಾಜ್ಯದ ಕಲಕೋ ಮರಿತೊಡು ಪುಡು ಪರುತ್ತೊದ್ದು ಬೈದೆ ಬಂಡಲ ತಪ್ಪ ಬಂದು ಜಾಗ ಜಾಗ ಸಿನಿವಾಸ ಕಟ್ಟಿಡು ಮಾಯಕುಲ್ಲ ಬಂದ ಜನಪತ್ತಿರನು ಎಡತಲು ಬಲತ್ತ ದಿವೊಂದು ಮಾನವೆಚ್ಚಿಡು ಮಾಯ ಪ್ರಭಾವಲಗು ಬೈದಿಂಚಿತ್ತನ ಗಳಿಗೆ ಮಧ್ಯಸ್ಥರ.
ಖಂಡಿತ. ಹ್ಮ್ ಧರ್ಮ ಮಲ್ಲೆ ಸತ್ಯವು. ಹಾ ಹ್ಮ್ ಸತ್ಯ.
ಈ ಮುಹೂರ್ತದ ಗಳಿಗೆಡಾಡು ಕೊಂಡಾಡು ಚಿತ್ತನ ಗಳಿಗೆ ಏರು ಬಳ್ಳೇರಿಯ ತಿನಿಕಾಯಿ ನೀಲೇಸರ ಗಡಿ ಬಡಕಾಯಿ ಬರಬಾಕಿಲು ನಾಲಿಗೆಗಿದ ತುನ್ಮದ್ದಿಡು.
ಅಂದಾಯನ ಈ ಬರ್ತುಗದಾನ್ನ ಸತ್ಯನ ಜೋಗೋಲೆಪ್ಪುಡೊಮ್ಮೆ ತೀರ್ಮಾನ ಪಾಲಮಲ್ತೊಂದು ಎಂಕಲ್ಲೆಕ್ಕ ಅಪ್ಪೆ ಬೆದಿ ಬಾಲೆನ ಈ ಪೊರ್ತು ಪ್ರಕಾರವಾದ ಮದ್ಮೆ ಭೂಮಂಡಲಗಿರ್ತಿ ಅಪ್ಪೆ ಬೆಳ್ಳಕ ಜಲಾತೋದು ನಿಲಯತಿನಂಚಿನ ಅಪ್ಪೆ ಉಳ್ಳಾಲ್ದಿನ ಮಾಪುಜೆಗೆ ತರದಗ್ಗಾದು.
ನಿಜ ಹೇಳ್ತಿದೀವಿ, ರಾತ್ರಿ ಎಲ್ಲ ನಿದ್ದೆ ಕೆಟ್ಟಿ ಕೋಲ ನೋಡಿದಕ್ಕೂ ಸಾರ್ಥಕ ಆಯ್ತು ಅನ್ಸ್ತಿದೆ. ಜೀವನದಲ್ಲಿ ಒಂದ್ಸತಿನಾದ್ರೂ ನೀವು ಕೋಲ ನೋಡಿ. ಇವಾಗ ಈ ವಿಡಿಯೋದಲ್ಲಿ ನೋಡಿದಿರಲ್ಲ, ಇದಕ್ಕಿಂತ ಸೂಪರ್ ಆಗಿ ಇರುತ್ತೆ. ಇನ್ನು ಒಂದೊಂದ್ ಕಡೆ ಒಂದೊಂದ್ ತರ ಡಿಫ್ ಡಿಫ್ರೆಂಟ್ ಆಗಿ ಮಾಡ್ತಾರೆ. ಪ್ರತಿಯೊಬ್ರು ಒಂದ್ಸತಿ ಕೋಲ ನೋಡಿ. ದೈವ ಕೋಲ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಮರಿದಲ್ಲ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋದಲ್ಲಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.